ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಮಹೀಂದ್ರ ಬೊಲೆರೋ ಪಿಕಪ್ ಯಾವುದು ಇದು?
Sir, Maxi truck.
Maxi truck ಇದು?
ಹಾಂ ಸರ್.
ಮಾಡಲ್ ಎಷ್ಟು?
ಸರ್, 19.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್?
ಸರ್, ತಗೊಳ್ಳೋರು ನಾಲ್ಕು.
ನಿಮ್ಮ ಮೂರನೇ ಓನರಾ?
ನಾವು ಮೂರನೇವರು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಸರ್, ಎಲ್ಲ 10-10 ತಿಂಗಳಿದೆ.
ಹೌದಾ?
ಹಾಂ ಸರ್.
ಈ ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಸರ್, 5 ಲಕ್ಷ ಲೋನ್ ಇದೆ.
ಲೋನ್ ಆಯ್ತಾ? ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್, ಟೇಕ್ ಓವರ್ ಅಂದರೆ ಹತ್ತಿರದವ್ರ ಹತ್ರ ಟೇಕ್ ಓವರ್ ಮಾಡ್ಕೊಡ್ತೀವಿ.
ಹಾಂ.
ಇಲ್ಲಾಂದರೆ ಲೋನ್ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀವಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಸರ್, EMI 15,000.
ತಿಂಗಳಿಗೆ 15?
ತಿಂಗ್ಳಿಗೆ 15.
15,000.
ಹಾಂ ಸರ್.
ಹೌದು. ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು ಗಾಡಿ?
ಸರ್, 76,500.
ಹೌದಾ?
ಹಾಂ ಸರ್.
ಟೈರ್ಗಳನ್ನು?
ಸರ್, ಟೈರು ಹಿಂದ್ಗಡೆ 80% ಇದೆ.
ಹಾಂ.
ಫ್ರಂಟ್ ಒಂದು 50% ಇದೆ.
ಹೌದಾ?
ಹ್ಞೂ.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ದೀರಾ?
ಹಾಂ ಸರ್, ಮ್ಯೂಸಿಕ್ ಸೆಟ್ಟು ಸಪ್ರೇಟ್ ಕೊಡ್ತೀನಿ ಸರ್ ಅದು.
ಸಪ್ರೇಟ್ ಕೊಡ್ತೀರಾ?
ಹಾಂ ಸರ್, ಸಪ್ರೇಟ್.
ಹ್ಞೂ. ಇದು ಮೈಲೇಜ್ ಎಷ್ಟು ಕೊಡ್ತದೆ ಮ್ಯಾಕ್ಸಿ?
ಅದು ಅವ್ರು ಹಾಕ್ಸಿರ್ಲಿಲ್ಲ.
ಹಾಂ.
ನಾನು ಹಾಕ್ಸ್ಕೊಂಡಿರೋದು ಇವಾಗ.
ನೀವು ಹಾಕ್ಸಿದ್ರಾ?
ನಾನು ಹಾಕ್ಸಿರೋದು.
ಹ್ಞೂ ಹ್ಞೂ ಇದು ಮೈಲೇಜ್ ಎಷ್ಟು ಬರ್ತದೆ ನನ್ನ ಗಾಡಿ?
ಸರ್, ಒಂದು 15 ಬರುತ್ತೆ ಸರ್.
15 ಕೊಡ್ತದಾ?
15 ಬರುತ್ತೆ.
ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರುತ್ತಲ್ಲ?
ಸರ್, ಯಾವುದು ಇಲ್ಲ ಸರ್, ಒರಿಜಿನಾಲಿಟಿಲಿದೆ.
ಹೌದಾ?
ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಇದು ವೆಹಿಕಲ್?
ಸರ್, ಹುಣಸೂರು.
ಮೈಸೂರು ಹುಣಸೂರು.
ಮೈಸೂರು ಹುಣಸೂರು.
K 45ನಾ?
K 45 ಅಲ್ಲೇ ಇದೆಯಲ್ಲ ಸರ್, K 45 2019.
ಅದೇ ಹುಣಸೂರು ಗಾಡಿನ ಇದು?
ಹಾಂ, ಹುಣಸೂರು ಗಾಡಿ.
ಮೈಸೂರಿಂದ ಮುಂದ್ಗಡೆ?
ಹಾಂ ಸರ್, ಮೈಸೂರಿಂದ 40 ಕಿಲೋಮೀಟ್ರು.
ಹ್ಞೂ, ಹೌದಾ? ಓಕೆ ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಓಕೆ ಸರ್, 6.5 ಹೇಳ್ತಾ ಇದ್ದೀನಿ.
6.5?
ಹಾಂ ಸರ್.
ನೆಗೋಷಿಯಬಲ್ ಅಲ್ಲ ಇದು?
ಹಾಂ, ನೆಗೆಷಬಲ್ ಆಗುತ್ತೆ ಸರ್, BS4.
Negotiable ಆಗುತ್ತೆ. BS4 engine ಇದು?
ಹಾಂ, BS4.
4 bolt ಬರ್ತದೆ ಇದು?
ಹಾಂ ಸರ್, ಇಲ್ಲ ಸರ್, 5 ಬೋಲ್ಟು.
5 ಬೋಲ್ಟ್. ಸ್ವಲ್ಪ ವೀಲ್ ಸೈಜ್ ಚಿಕ್ಕದು ಬರ್ತದಲ್ಲ?
ಹಾಂ ಸರ್, ಸ್ವಲ್ಪ ಚಿಕ್ಕದು ಬರುತ್ತೆ ಅಷ್ಟೇ.
ಸ್ವಲ್ಪ.
ಟೈರ್ ಹೆವಿ ಹಾಕೊಂಡ್ರೆ ಹೈಟ್ ಬರುತ್ತೆ.
ಹೌದಾ?
ಹಾಂ.
ಹುಣಸೂರಲ್ಲ ಗಾಡಿ ಇರೋದು?
ಹುಣಸೂರಲ್ಲೇ ಸರ್.
ಎಷ್ಟು ಹೇಳ್ತೀರಾ, 6?
6.5.
ಫೈನಲ್ ಎಷ್ಟಕ್ಕೆ ಆಗ್ತದೆ ಅನ್ನೋದು?
ಸರ್, ಏನೋ ಒಂದು 5ರಿಂದ 10 ಸರ್.
ಒಂದು 5,000.
ಹಾಂ ಹಾಂ, 5ರಿಂದ 10 ಸಾವಿರ.
ಅದೇ ಗೊತ್ತಾಯ್ತು, 5,000 ನೆಗೋಷಿಯಬಲ್ ಮಾಡ್ತೀರಾ?
ಹಾಂ ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ, ಹಾಂ ಸರ್, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ.
Thank you.
Thank you sir.